ಅಕ್ರಮವಾಗಿ ಒಂಟೆಗಳನ್ನ ಹಿಂಸಾತ್ಮಕವಾಗಿ ಕಟ್ಟಿಹಾಕಿದ್ದ ವೇಳೆ ದಾಳಿ ನಡೆಸಿದ ಪೊಲೀಸರು 5 ಒಂಟೆಗಳನ್ನು ರಕ್ಷಣೆ ಮಾಡಿದ ಘಟನೆ ಭಟ್ಕಳದ ಕಾರಗದ್ದೆ ಸಮೀಪ ನಡೆದಿದೆ.
ಅಕ್ರಮವಾಗಿ ನೀರು ಮೇವು ಕೊಡದೆ ಹಿಂಸಾತ್ಮಕವಾಗಿ ಒಂಟೆ ಕಟ್ಟಿಹಾಕಿದ್ದ ವೇಳೆ 5 ಒಂಟೆಗಳನ್ನು ರಕ್ಷಣೆ ಮಾಡಿ ಇಬ್ಬರು ಆರೋಪಿಗಳ ವಿರುದ್ಧ ಭಟ್ಕಳ ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಆರೋಪಿಗಳನ್ನು ಸಮಾನ್ ಅನ್ಸಾರ್ ಮೋತಿಯಾ ಪ್ರಾಯ ಹಾಗೂ ಇಮ್ರಾನ್ ಹಶೀಂ ಆರಿಯರ್ಸ್ ಎಂದು ತಿಳಿದು ಬಂದಿದೆ. ಇವರು ಕಾರ್ಗದ್ದೆಯಲ್ಲಿ ಇರುವ ಹಾಶಿಮರವರ ತೋಟದ ಜಮೀನಿನಲ್ಲಿ ಸುಮಾರು 1 ಲಕ್ಷ ಬೆಲೆಯ 5 ಒಂಟೆಗಳನ್ನು ನೀರು ಮೇವು ಕೊಡದೆ ಕಟ್ಟಿ ಹಾಕಿ ಹಿಂಸೆ ನೀಡಿದ್ದರಿಂದ ಆರೋಪಿಗಳ ವಿರುದ್ಧ ಪ್ರಾಣಿಗಳ ಮೇಲಿನ ದೌರ್ಜನ್ಯ ತಡೆ ಕಾಯಿದೆ ಅಡಿ ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಉದಯ್ ನಾಯ್ಕ್, Nudisiri News, Bhatkal.